ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಈಗಾಗಲೇ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ. ನಾನು ನಾಗಲೇ ಹೇಳಿದ ಹಾಗೆ ನಾನು ಮಂಗಳೂರಿಗೆ ಬಂದಿದ್ದೇನೆ. ಸೊ ಹಾಗಾಗಿ ಮನೆಗೆ ಬಂದಾಗ ಏನಾದರೂ ಒಂದು ಮಾಡಿ ತಿನ್ಬೇಕಲ್ಲ ಅಂತ ಅಂದ್ಕೊಂಡು ನಾನು ಪನ್ನೀರ್ ಮೋಮೋಸ್ ಮಾಡುವ ಅಂತ ಹೊರಟಿದ್ದೇನೆ. ಸೊ ನನಗೆ ಮೋಮೋಸ್ ಅಂದರೆ ತುಂಬ ಇಷ್ಟ. ಹೊರಗಡೆ ತಿಂತೇವೆ, ಆದರೆ ಮನೇಲಿ ಮಾಡಿದ ಒಂಥರ ಡಿಫ್ರೆಂಟ್ ಫೀಲ್ ಬರ್ತದೆ ಅಂತ ಹೇಳಿ ಮನೇಲಿ ಮಾಡಿ ತಿನ್ನುವ ಅಂತ. ಹಾಗೆ ನಿನ್ನೆ ಏನು ಮಾಡಿದೆ ಅಂತ ಹೇಳಿದ್ರೆ, ಈ ಚಾಪರ್ ತಗೊಂಡ್ಬಂದಿದ್ದೆ. ಸೊ ಈ ಚಾಪರಲ್ಲಿ ಯೂಸ್ ಮಾಡುವ ಆನಿಯನ್ ಈಗ ಪ ನಾನು ಟ್ರೈ ಮಾಡುವ ಅಂತ ಇದ್ದೇನೆ ಪನ್ನೀರ್ ಅನ್ಸ ನಾವು. ಯಾಕಂತ ಹೇಳಿದ್ರೆ ಯೂಶಲಿ ಪನ್ನೀರ್ ಮೋಮೋಸ್ ಮಾಡುವಾಗ ಅದನ್ನು ನಾವು ಫುಲ್ ಏನು ಹೇಳ್ತಾರೆ ಸ್ಮ್ಯಾ ಸ್ಮ್ಯಾಶ್ ಮಾಡೋದು, ಆ ಥರ ಮಾಡಬೇಕಾಗ್ತದೆ. ಸೊ ನಾನು ಏನು ಮಾಡ್ತಿದ್ದೆ, ಯಾವಾಗಲೂ ಕಟ್ ಮಾಡಿ ಅದನ್ನು ಹೀಗೆ ಹೀಗೆ ಉದುರಿಸ್ತಿದ್ದೆ. ಈಗ ಈ ಸಹ ಅದನ್ನು ಇದರಲ್ಲಿ ಟ್ರೈ ಮಾಡುವ, ಏನಾದರೂ ಒಂಥರ ಬ್ಲೆಂಡರ್ ಥರ ಯೂಸ್ ಆಗ್ತದೆ ಅಂತ ನೋಡುವ. ಸೊ ನೀವು ನನ್ನ ಜೊತೆ ನೋಡಿ. ಹೀಗೆ ನಾನೇನು ರೆಸಿಪಿ ಎಲ್ಲ ಮಾಡಿ, ಅಂದರೆ ರೆಸಿಪಿ ವಿಡಿಯೋ ಹಾಕೋದಿಲ್ಲ, ಬಟ್ ಹೀಗೇನೆ ಒಂದು ವಿಡಿಯೋ ಮಾಡಿ ಹಾಕ್ತೇನೆ. ನನ್ನ ಜೊತೆ ಹೀಗೇನೆ ನೋಡ್ತಾ ಇದ್ದೆ. ಜಾಸ್ತಿ ಏನು ಸ್ಪೆಷಲ್ ಆಗಿ ಅಂತ ಮಾಡ್ತಾ ಇಲ್ಲ, ಮನೇಲಿ ಏನಿದೆ ತರಕಾರಿ ಅದನ್ನೇ ಯೂಸ್ ಮಾಡ್ಕೊಂಡು ಪನ್ನೀರ್ ಒಂದು ತಗೊಂಬಂದಿದ್ದೇವೆ. ಅದು ಬಿಟ್ಟರೆ ಕ್ಯಾಬೇಜ್ ಇತ್ತು, ಕ್ಯಾರೆಟ್ ಇತ್ತು, ಅದನ್ನೇ ಹಾಕೊಂಡು ಒಂಥರ ಮಾಡುವ ಅಂತ. ಸೂಪ್
ವಿಡಿಯೋ ಮಾಡೋದನ್ನು ನನ್ನ ಪಪ್ಪ ನೋಡಿ, ಓ ನಿನಗೆ ಬೆಳಕು ಕರೆಕ್ಟ್ ಬರ್ತಾ ಇಲ್ಲ ಅಲ್ವಾ, ಬಾ ನಿನಗೆ ಒಂದು ಲೈಟಿಂಗ್ ಅರೇಂಜ್ ಮಾಡಿ ಕೊಡ್ತೇನೆ ಅಂತ ಹೇಳಿ ಅವರೇ ವೈರಿಂಗ್ ಎಲ್ಲ ಮಾಡಿ ನಾನು ಸ್ವಲ್ಪ ಅವರಿಗೆ ಹೆಲ್ಪ್ ಮಾಡಿ ಲಾಸ್ಟ್ ನಂಗೊಂದು ಒಳ್ಳೆ ಲೈಟ್ ಅರೇಂಜ್ ಮಾಡಿದರು. ಇದರಿಂದ ನನ್ನ ಸ್ವಲ್ಪ ವೀಡಿಯೋ ಕ್ಲಾರಿಟಿ ಸಹ ಚಂದ ಬಂತು.
ಮೊದಲೆಲ್ಲ ಈರುಳ್ಳಿ ಎಷ್ಟು ದೊಡ್ಡ ದೊಡ್ಡ ಬರ್ತಾ ಇತ್ತು, ಈಗೆಲ್ಲ ಫುಲ್ ಚಿಕ್ಕ ಚಿಕ್ಕ ಸೈಜ್. ಹ್ಮ್ ಲಾಕ್ ಆಯ್ತು, ಕಟ್ ಆಗ್ತಿಲ್ಲ ಕ್ಯಾಬೇಜ್. ಮೈ ಗಾಡ್. ಓ ಫೈನಲಿ ಆಯ್ತು. ಏನೆಲ್ಲ ಕಂಡುಹಿಡಿತಾರಲ್ವಾ. ನಮ್ಗೀಗ ಮೋಮೋಸ್ ಇದ್ರೆ ಸಣ್ಣದ್ ಬೇಕು, ನಾನು ಸ್ವಲ್ಪ ಹೀಗೆ ಮಿಕ್ಸ್ ಮಾಡ್ಕೊಂಡು ಮಾಡ್ತೇನೆ. ಎಷ್ಟು ಒಳ್ಳೆ ಫೈನ್ ಆಗಿ ಕಟ್ ಕಟ್ ಆಗಿದೆಲ್ಲ. ಇಲ್ಲಿ ಆಲ್ರೆಡಿ ಆಲ್ರೆಡಿ ಕ್ಯಾಬೇಜ್ ಮಾಡಿಟ್ಟದುಂಟು, ಇದಕ್ಕೆ ಕ್ಯಾರೆಟ್ ಮತ್ತೆ ಆನಿಯನ್ ಕೂಡ ಹಾಕ್ತಾ ಇದ್ದೇನೆ. ನಾನು ಮುಂಚೆ ಎರಡು ತರ ಮಾಡ್ತಾ ಇದ್ದೆ. ಒಂದು ಡೈರೆಕ್ಟ್ ಇದನ್ನೆಲ್ಲ ಮಿಕ್ಸ್ ಮಾಡಿ ಡೈರೆಕ್ಟ್ ಬೇಯಿಸ್ತಾ ಇದ್ದೆ. ಇನ್ನೊಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಒಂಚೂರು ದೇಸಿ ತರ ಮಸಾಲೆ ಮಾಡ್ಕೊಂಡು ಕೊಡ್ತಾ ಇದ್ದೆ. ಸೊ ಈಗ ಅದನ್ನು ಹಾಕುವ. ಇದಕ್ಕೆ ನೆಕ್ಸ್ಟ್ ಪನ್ನೀರ್ ಹಾಕ್ಬೇಕು. ನಾನು ಪನ್ನೀರ್ ಅಂತ ಇದರಲ್ಲಿ ಚಾಪ್ ಮಾಡುವ ಅಂತ ಇದ್ದೇನೆ. ಯಾಕಂತ ಹೇಳಿದ್ರೆ ಪುನಃ ನಾನು ಕೈಯಲ್ಲಿ ಮಾಡ್ಲಿಕ್ಕೆ ಹೋದ್ರೆ ಅದೆಲ್ಲ ಉಡಿ ಉಡಿಯಾಗಿ ವೇಸ್ಟ್ ಆಗ್ತದೆ. ಸೊ ಇದನ್ನು ಮೊದಲು ನೋಡಿ, ಇದು ಆನಿಯನ್ ಚಾಪರ್ ಆಗಿ ಎಷ್ಟು ಬೆಸ್ಟ್ ನನಗೆ ಗೊತ್ತಿಲ್ಲ, ಆದ್ರೆ ನನಗೆ ಪನ್ನೀರ್ ಮಾತ್ರ ಒಳ್ಳೆ ಚಾಪ್ ಮಾಡಿ ಕೊಡ್ತಿದ್ರು. ಈಗ ಈ ತರ ಮಾಡಿದ್ರೆ ನಮ್ಗೆ ಈ ಪನ್ನೀರ್ದು ರೋಲ್ ಮಾಡೋದಾಗಿರ್ಬೋದು, ಅಥವಾ ನಾನು ಆ ಇದು ಕೋಫ್ತಾ ಅಂತ ಹೇಳ್ತಾರೆ, ವೆಜ್ ಕೋಫ್ತಾ ಬರುತ್ತೆ ಅಲ್ವಾ, ಅದಕ್ಕೆಲ್ಲ ಪನ್ನೀರ್ ಈ ತರ, ಅಥವಾ ಪನ್ನೀರ್ ಬುರ್ಜಿಗೆಲ್ಲ ತುಂಬಾ ಬೆಸ್ಟ್ ಇದೆ ಇದು ಮಾತ್ರ. ಇದಕ್ಕೆ ಒಂದು ನನ್ನ ಓಟು ಸಿಕ್ತು. ಆನಿಯನ್ ನನಗೆ ಗೊತ್ತಿಲ್ಲ, ಇದರ ಬಗ್ಗೆ ಮಾತ್ರ ಹೇಳ್ತೇನೆ. ಬಟ್ ಆನಿಯನ್ಸ್ ತುಂಬಾ ಚೆನ್ನಾಗಾಗಿದೆ. ನಾನು ನೋಡ್ಬೋದು ಇಲ್ಲಿ ಎಷ್ಟು ತರಿ ಸರಿಯಾಗಿ ಉಂಟಿದು ಅಂತ.
ಇಲ್ಲಿ ನಾನು ಹಿಟ್ಟೆಲ್ಲ ಕಲಸಿ ರೌಂಡ್ ರೌಂಡ್ ಮಾಡಿ ಅಂತ ಹೇಳ್ತಾರೆ. ಈಗ ಅದನ್ನು ಲಾಟಬೇಕು ಅದು ಮೋಮೋಸ್ ಲೇಯರ್ ಮಾಡಲಿಕ್ಕೆ. ಹಾಗೆ ಇಲ್ಲಿ ಪನ್ನೀರ್ಸ್ ಕೂಡ, ಅದಕ್ಕೆ ನಾನು ಮೆಣಸಿನ ಹುಡಿ, ಉಪ್ಪು, ಪನ್ನೀರ್ ಮತ್ತು ಆವಾಗ ನಾನು ಗ್ರೇಟ್ ಮಾಡಿ ಇಟ್ಟಿದ್ದೆಲ್ಲ ಎಲ್ಲ ಐಟಮ್ಸ್ ಹಾಕಿ ಮಿಕ್ಸ್ ಮಾಡಿದ್ದೇನೆ. ಜೋರು ಮಳೆ ಬರ್ತದೆ ಹೊರಗಡೆ, ಹಾಗೆ ನಿಮಗೆ ಹೊರಗಡೆ ಸೌಂಡ್ ಸಹ ಕೇಳ್ತಿರ್ಬೋದು. ರೆಡಿಯಾದ ಮೋಮೋಸ್ ಇನ್ನು ಇಲ್ಲಿ ಎಲ್ಲ ಕ್ಲೀನ್ ಮಾಡ್ಲಿಕ್ಕೆ ಬಾಕಿ ಉಂಟು, ಎಲ್ಲ ಈ ಥರ ಎಲ್ಲ ಮಾಡಿಟ್ಟಿದ್ದೇನೆ. ಬಟ್ ಇದು ರೆಡಿಯಾಗಿರೋ ಮೋಮೋಸ್ ದೊಡ್ಡ ದೊಡ್ಡದು ಮಾಡಿದ್ದೇನೆ ನಾನು ಮನೆಯಲ್ಲಿ ಅಲ್ವಾ ಅಂತ. ಹಾಗೆ ಇಲ್ಲಿ ಸ್ವಲ್ಪ ಬೇಯ್ತಾ ಉಂಟು, ಬೇಯ್ತಾ ಉಂಟು. ಇದರ ಅಡಿಯಲ್ಲಿ ಸಹ ಸ್ವಲ್ಪ ಉಂಟು. ಹೇಗೆ ಕಾಣಿಸ್ತದೆ ಅಂತ ಹೇಳಿ ಆಯ್ತಾ. ನೋಡಿ, ಆದಷ್ಟೊಂದು ಶೇಪ್ ಕೊಡ್ಲಿಕ್ಕೆ ಟ್ರೈ ಮಾಡಿದ್ದೇನೆ ನಾನು. ನೋಡಿ ಆಗಿದೆ. ನನ್ನ ಅಮ್ಮಂದು ರಿವ್ಯೂ ಕೇಳ, ಹೇಗೆ ಆಗಿದೆ ಅಮ್ಮ?
ತುಂಬ ರುಚಿಯಾಗಿದೆ. ನನ್ನ ಮಗಳು ಮನೆಗೆ ಬಂದರೆ ಒಳ್ಳೊಳ್ಳೆ ತಿಂಡಿ, ಥರ ಥರ ತಿಂಡಿ ತಯಾರು ಮಾಡಿ ಕೊಡ್ತಾಳೆ.
ಒಳ್ಳೇದಾಗಿದಾ?
ತುಂಬ ಒಳ್ಳೆಯದಾಗಿದೆ, ಟೇಸ್ಟಿ.
ಸೊ ಮೋಮೋಸ್ ರೆಡಿ ಆಗಿದೆ. ಇಲ್ಲಿ ನಮ್ಮ ಸಮೃದ್ಧಿಯ ಕೋರಿಕೆ ಮೇಲೆ ಇಲ್ಲಿ ಬರ. ಹೇಗೆ ಆಗಿದೆ ಮೋಮೋಸ್?
ಚೆಂದಾಗಿದೆ.
ಚಂದ ಆಗಿದಾ? ಎಂತ ಸಹ ಸಾಸ್ ಎಲ್ಲ ಹಾಕ್ಲಿಲ್ಲ, ಹಾಗೆ ತಿಂತ ಇದ್ದಾರೆ, ಆದ್ರೂ ಚಂದ ಆಗಿದೆ ಅಂತ ಹೇಳಿದ್ರು. Morning all. ಇವತ್ತು ಬೆಳ ಇವತ್ತು ನನ್ನ ಥರ್ಡ್ ಡೇ ಮಂಗಳೂರಲ್ಲಿ ನಾನಿವತ್ತು. ಸೊ ಇವತ್ತೇನಂತ ಹೇಳಿದರೆ, ಅಮ್ಮ ಕೇಳಿದ್ರೆ ನಿಂಗೆ ಏನು ಬೇಕು ಅಂತ. ಅದಕ್ಕೆ ನಾನು ಅಮ್ಮನಿಗೆ ಹೇಳಿದೆ, ನಂಗೆ ಪುಂಡಿ ತಿನ್ಬೇಕು, ನಾರ್ಮಲ್ ಪುಂಡಿ ಅಲ್ಲ, ಅರೆಪಡ್ಡೆ ಅಂತ ನಾವೇನು ಹೇಳ್ತೇವೆ ತಿನ್ಬೇಕಂತ ಆಸೆ ಆಗ್ತದೆ. ಅದಕ್ಕೋಸ್ಕರ ನಮ್ಮ ಅರೆಪಡ್ಡೆ ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ ನೋಡುವ, ನಿಮಗೂ ತೋರಿಸ್ತೇನೆ. ಯಾರೆಲ್ಲ ಇದರ ಬಗ್ಗೆ ಕೇಳಲಿಲ್ಲ ಅವರಿಗೆ ಒಂದು ಜಸ್ಟ್ ಲುಕ್ ಕೊಡ್ತೇನೆ, ಇದು ಹೇಗಿರುತ್ತೆ ಅಂತ. ಬನ್ನಿ ನೋಡುವ, ಅಮ್ಮ ಮಾಡ್ತಿರೋದನ್ನ ನಿಮಗೆ ತೋರಿಸ್ತೇನೆ. ಹೊರಗಡೆ ವೆದರ್ ನೋಡಿ, ಫುಲ್ ಮಳೆ ಬರ್ತಾ ಉಂಟು. ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಈ ವ್ಯೂ ನೋಡೋಕೆ ಖುಷಿ ಆಗ್ತದೆ. ಇಲ್ಲಿ ಅರೆಪಡ್ಡೆಗೆ ಅರೇಪ್ ರೆಡಿ ಆಗ್ತಾ ಉಂಟು. ಅರೇಪ್ ಅಂತ ಹೇಳಿದ್ರೆ ಮಸಾಲೆ, ಮಸಾಲೆ ಕರಿಯೋದಕ್ಕೆ ಅರೇಪ್ ಅಂತ ಹೇಳ. ಇದೇ ಇಲ್ಲಿ ಪುಂಡಿ ಆಗ್ತಾ ಉಂಟು. ಪುಂಡಿ ಅಂದ್ರೆ ಒಂದೊಂದು ಭಾಗದಲ್ಲಿ ಒಂದೊಂದು ತರ ಕರೀತಾರೆ ಇದನ್ನ. ನಾವು ಹೀಗೆ ರೌಂಡ್ ಶೇಪಲ್ಲಿ ಮಾಡ್ತೇವೆ. ಇದನ್ನ ಏನ್ ಮಾಡೋದಂತ ಹೇಳಿದ್ರೆ, ಕಟ್ ಮಾಡಿಕೊಂಡು ಆ ಅರೇಪಿಗೆ ಹಾಕಿದ್ರೆ ಅರೆಪಡ್ಡೆ ಆಗ್ತದೆ. ಸೊ ಇದರಲ್ಲಿ ಎಷ್ಟು ವೇರಿಯಂಟ್ಸ್ ಇದೆ ಅಂದ್ರೆ ಅರೆಪಡ್ಡೆಯಲ್ಲಿ. ಯಾವುದೆಲ್ಲ ಅರೆಪಡ್ಡೆ ಮಾಡ್ತಾರೆ ನೋಡುತ್ತಾರೆ?
ಕಡಲೆ ಪುಂಡಿ ಮಾಡ್ತೇನೆ ನಾನು, ಮತ್ತೆ ಮಸಾಲೆ ಪುಂಡಿ ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್
ತೆಂಗಿನಕಾಯಿ ಬೆಲ್ಲ ಹಾಕಿ ಪುಂಡಿ ಮಾಡ್ತೇನೆ, ಚಪ್ಪೆ ಪುಂಡಿ ಮಾಡ್ತೇನೆ, ಮತ್ತೆ ಇದು ನೀರು ಪುಂಡಿ ಮಾಡ್ತೇನೆ, ಒಗ್ಗರಣೆ ಪುಂಡಿ ಮಾಡ್ತೇನೆ. ಅಷ್ಟು ಪುಂಡಿ ಮಾಡಿ
ಕೆಲವರು ನಾನ್ ವೆಜ್ಗೆ ಅಂತ ಹೇಳಿ ಅಲ್ಲ, ಇದು ಮರುವಾಯಿ ಪುಂಡಿ ಮಾಡ್ತಿರ್ತಾರೆ.
ಚಪ್ಪೆ ಪುಂಡಿ ಮಾಡ್ತಾರೆ, ಮರವಾಯಿ ಪುಂಡಿ ಮಾಡ್ತಾರೆ.
ಹಾ,
ಅದೊಂದು ನಮ್ಮ ಮನೇಲಿ ಮಾಡುದಿಲ್ಲ.
ನಾವು ಮರುವಾಯಿ ಪುಂಡಿ ಒಂದು ಮಾಡಲ್ಲ, ಯಾಕಂತ ಹೇಳಿದ್ರೆ ನಮ್ಮ ಮನೆದು ಒಂದೊಂದು ಪಾತ್ರೆಯಲ್ಲಿ ವೆಜ್, ಒಂದೊಂದು ಪಾತ್ರೆಯಲ್ಲಿ ನಾನ್ ವೆಜ್ ಮಾಡ್ತೇವೆ ನಾವು. ಮರ್ವಾಯಿ ಮರುವಾಯಿ ಪುಂಡಿ ಒಂದು ಟ್ರೈ ಮಾಡಲಿಲ್ಲ, ಮತ್ತೆ ಎಲ್ಲ ಸಹ ನಮ್ಮ ಮನೆಯಲ್ಲಿ ಮಾಡಿದ್ದಾರೆ. ಸೊ ನೋಡಿ ಅಲ್ಲ ಎಷ್ಟು ವೇರಿಯಂಟ್ ಅಲ್ಲಿ,
ಮರವಾಯಿ ಪುಂಡಿ ಮಾಡಲಿಲ್ಲ ಅಂದ್ರೆ ನಮ್ಮ ಮನೆಯಲ್ಲಿ ಅದು ತಿನ್ನುದಿಲ್ಲ ಬೆಳಿಗ್ಗೆ ಆಗುವಾಗ.
ಅದಕ್ಕೆ ಯಾರು ಮಾಡ್ಲಿಲ್ಲ.
ಅದಕ್ಕೆ ನಮ್ದು ಪಾತ್ರೆ ಕೂಡ ಚೇಂಜ್ ಉಂಟು.
ಹ್ಮ್ ಒಗ್ಗರಣೆ ರೆಡಿ ಆಗ್ತಾ ಉಂಟು. ಇಲ್ಲಿ ಎಣ್ಣೆ ಇದೆ ಅಲ್ವಾ, ಅದಕ್ಕೆ ಸಾಸಿವೆ ಹಾಕಿದ್ದಾರೆ. ಮತ್ತೆ ಈಗ ಇಲ್ಲಿ ಇದೆ ಎಂತಮ್ಮ, ಉದ್ದಿನ ಬೇಳೆ ಹಾಕ್ತಾ ಇದ್ದಾರೆ.
ಉದ್ದಿನ ಬೇಳೆ
ಹಾಗೆ ಇಲ್ಲಿ ಮಸಾಲೆ ಉಂಟು.
ಇಲ್ಲಿರೋ ಮಸಾಲೆ ಏನಿದೆ ಅಲ್ವಾ, ಅದನ್ನು ಚೆನ್ನಾಗಿ ಏನು ಹೇಳ್ತಾರೆ ಈ ಥರ ಉರಿಬೇಕು. ಇಲ್ಲ ಅಂತ ಹೇಳಿದರೆ ಸ್ವಲ್ಪ ಸ್ಮೆಲ್ ಬರ್ತದಲ್ವಾ, ಅದೆಲ್ಲ ಆಗಿ ಸ್ವಲ್ಪ ಒಳ್ಳೆ ಬೆಂದ ಮೇಲೆ ಅದಕ್ಕೆ ಇದನ್ನು ಕಟ್ ಮಾಡಿ ಹಾಕ್ತಾರೆ. ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡಿದರೆ ಅವರ್ ಮಸಾಲ ಪುಂಡಿ is ready. ನೋಡಿ, ಅರೆಪಡ್ಡೆ ಈ ಥರ ಕಾಣಿಸ್ತದೆ, ತುಂಬ ಟೇಸ್ಟ್ ಇರ್ತದೆ. ನಿಮ್ಗೆ ಯಾರಿಗ ಟ್ರೈ ಮಾಡಬೇಕಿದ್ರೆ ಹೇಳಿ.
ಅಮ್ಮ ಮಾಡಿದ ಕೈ ರುಚಿ. ಹೌದು, ಅರೆಪಡ್ಡೆ ಅನ್ನೋದು ನನಗೆ ತುಂಬಾ ಇಷ್ಟ. ಅಮ್ಮ ಈ ಥರದ್ದೆಲ್ಲ ಕೆಲವೊಂದು ತಿಂಡಿ ಮಾಡ್ತಾರೆ. ಇದೆಲ್ಲ ಮಂಗಳೂರಲ್ಲಿ ತುಂಬಾ ಕಾಮನ್. ಆದರೆ ನನಗೆ ಈ ಥರದ್ದೆಲ್ಲ ತಿನ್ನೋದಂದರೆ ತುಂಬ ಇಷ್ಟ. ಇದನ್ನು ನಾನು ಬೆಂಗಳೂರಲ್ಲಿ ತುಂಬ ಮಿಸ್ ಮಾಡ್ತಿದ್ದೆ. ಅದಾದಮೇಲೆ ನಾನು ಅಲ್ಲಿಂದ ರೆಡಿ ಆಗ್ಲಿಕ್ಕೆ ಸ್ಟಾರ್ಟ್ ಆದೆ. ನನ್ನ ಫ್ರೆಂಡನ್ನು ಮೀಟ್ ಆಗ್ಲಿಕ್ಕೆ ಹೋಗಬೇಕಿತ್ತು.
ಈಗ ನಾನು ಮತ್ತು ನನ್ನ ಅಮ್ಮ ಮೀನು ತರುವ ಅಂತ ಹೋಗಿದ್ದೇವೆ. ನಮ್ಮ ರೆಡಿ ಆಗ್ತಾ ಇದ್ದಾರೆ, ಗಾಡಿ ತಗೊಂಡು ಹೋಗುವ. ಅಲ್ಲಿದ್ದಾರೆ ನೋಡಿ. ಸೊ ಈಗ ನಾವು ಮೀನು ತರಲಿಕ್ಕೆ ಹೋಗುವ. ಎಷ್ಟು ಮೀನು ಸಿಗ್ತದೆ ಗೊತ್ತಿಲ್ಲ, ಮಳೆ ಉಂಟು ತುಂಬ, ಆದರೆ ಸಹ ನೋಡುವ, ಟ್ರೈ ಮಾಡುವ ಎಷ್ಟು ಸಿಗ್ತದೆ ಅಂತ. ಸಿಕ್ಕಿದರೆ ಒಂದು ಒಳ್ಳೆ ಊಟ ಆಗ್ತದೆ. ಸೊ ಅಲ್ಲಿಂದ ಅಮ್ಮ ನನ್ನ ಮೇಲೆ ಮೀನು ತಗೊಂಡು ಅಮ್ಮ ನನ್ನ ಡ್ರಾಪ್ ಮಾಡಿ ಮತ್ತೆ ನಾನು ಹೊರಡ್ತೇನೆ. ಬನ್ನಿ ಬನ್ನಿ.
ಕರಾವಳಿ ಭಾಗದವರಿಗೆ ಮನೆಗೆ ಬರೋದು ಎಷ್ಟು ಇಷ್ಟವ, ಅದರ ಜೊತೆಗೆ ಈ ಮೀನೆಲ್ಲ ತಿನ್ನೋದು ಸಹ ಅಷ್ಟೇ ಇಷ್ಟ. ಹೌದು, ನಾವು ಮನೆಗೆ ಬರೋ ಮೇನ್ ಇಂಟೆನ್ಷನ್ ಇದು ಸಹ ಇರುತ್ತೆ. ಹಾಂ, ಮೀನು ಸಿಗ್ತದೆ, ಒಳ್ಳೊಳ್ಳೆ ಫ್ರೆಶ್, ಕಡಿಮೆ ರೇಟಿಗೆ ಸಹ ಸಿಗ್ತದೆ ಅಂತ. ಅಮ್ಮ ಒಳ್ಳೊಳ್ಳೆ ಅಡಿಗೆ ಮಾಡಿ ಸಹ ಹಾಕ್ತಾರಂತ. ಇಲ್ಲೇ ಸ್ವಲ್ಪ ಮೀನು ತೆಕ್ಕೊಂಡು ಅಮ್ಮ ನನ್ನ ಮನೆಗೆ ಡ್ರಾಪ್ ಮಾಡಿ ನಾನು ಹೊರಟೆ.
ಒಂದು ದೊಂಬರ್ದು ಚಾಕ್ಲೇಟ್ ಮಿಲ್ಕ್ ಶೇಕ್ ಲಿಕ್ಕಿ ತುಂಬ ಡಿಸೈಡ್ ಮಾಡಿ ಆದಮೇಲೆ ಲಾಸ್ಟಿಗೆ she end up with taking chikoo milk shake. ಎಂಚುಂಟು ನಿನ್ನ ವಾಯ್ಸ್ ಏನು?
ಶೋಕೊಂಡು
ನಂಗೆ ಇವಳು ನೋಡಿ ಚಾಕ್ಲೇಟ್ ತಂದಿದ್ದಾಳೆ,
ಸಮ್ಮುಗೆ
ಒಂದು ಸಮ್ಮಿಗೆ ಅಂತೆ, ಒಂದು ನಂಗೆ ಅಂತೆ.
ವಿಡಿಯೋ ಮನ್ಪೆರ
ಸರ್ಪ್ರೈಸ್ ಬಂದ.
ಉಲಾಯ್ದಿಪ್ಪೆ ಕಿಚನ್ ಉಂಟು, ಕಿಚನ್
ಹಾ ಅದು ಕಿಚನ್ ಅಂತೆ ಅವಳದ್ದು.
ಕಿಚನ್ ಅತ್ತಿಯ ವನಸ್ದ ಪದ ಕೊರ್ಪೆ ಇತ್ತೆ ಪತಂದಿಂಚ ಬೊಕ.
ಮತ್ತೊಂದು ಐಟದಿ ಓಡಿ ಆಗ ನೋಡಿ, ನಂಗೆ ಈ ಥರ ಫ್ರೆಂಡ್ಸ್ ಸಿಗ್ಬೇಕು, ಬಂದಾಗೆಲ್ಲ ಚಾಕ್ಲೇಟ್ ಕೊಡುವವರಾಗೆ.
ಹೇಳುದಲ್ವ, ಯಾವ ಕಾಲಕ್ಕೆ ಏನು ಬರಬೇಕು, ಏನು ನಮಗೆ ಸಿಗಬೇಕು ಅನ್ನೋದು ಅನ್ಎಕ್ಸ್ಪೆಕ್ಟೆಡ್ ಆಗಿಯೂ ನಮಗೆ ಸಿಗುತ್ತೆ. ಬಟ್ ಅದೇ ಟೈಮ್ ಬರಬೇಕು ಅಂತ. ಸೊ ಹಾಗೆಯೇ ನಾನು ಅವಳನ್ನು ಮೀಟ್ ಆಗ್ಲಿಕ್ಕಂತ ಹೋಗಿದ್ದೆ. ಬಟ್ ನನಗೆ ಇಲ್ಲಿ ನೋಡಿ ವಾಷಿಂಗ್ ಮಿಷನ್ ತೆಗೊಳ್ಳುವನ, ಅಮ್ಮ ತುಂಬ ಟೈಮಿಂದ ವಾಷಿಂಗ್ ಮಿಷನ್ ಇಲ್ಲದೆ ಸಫರ್ ಆಗ್ತಿದ್ರಲ್ವ ಅಂತ ಹೇಳಿ ನಾನು ಡಿಸೈಡ್ ಮಾಡಿ ಆನ್ ಸ್ಪಾಟಲ್ಲೇ ಈ ವಾಷಿಂಗ್ ಮಿಷನ್ನು ಆರ್ಡರ್ ಮಾಡಿದೆ. ತುಂಬ ಖುಷಿ ಆಯಿತು, ಹೆಮ್ಮೆ ಸಹ ಆಯಿತು ನನ್ನ ಮೇಲೇ.
ನಮ್ಮ ಮೇಡಮ್ ಇವತ್ತು ವಾಷಿಂಗ್ ಮಿಷಿನ್ ತಗೊಳ್ಳಿಕ್ಕೆ ಬಂದಿದ್ದಾರೆ.
ನಿದ್ರೆ
ನಾನು ಗಿಫ್ಟ್ ಮಾಡಿದ್ದು. ನಾನು ಹೇಳಿದೆ ಯಾರ ಹತ್ರ ಸಹ ಹೇಳಬೇಡಿ ಅಂತ.
ಲಿಖಿತನಿಗೆ ನಿದ್ರೆ ಬರ್ತದಂತೆ, ಅವಳ ನಿದ್ರೆಗೆ ನಂಗೆ ಬರ್ತದೆ.
ನಾನು ಹೇಳಿದೆ ಯಾರ ಹತ್ರ ಸಹ ಹೇಳಬೇಡಿ ಅಂತ. ಬಲಗೈಯಲ್ಲಿ ಕೊಟ್ಟದ್ದು ಎಡಗೈಗೆ ಗೊತ್ತಾಗಬಾರ್ದಂತ. ಅದಕ್ಕೆ ಅದು ನಾನೇ ಅವಳಿಗೆ ಗಿಫ್ಟ್ ಮಾಡೋದಾಯ್ತಾ.
ಗುಸು ಗುಸು ಮಾತಾಡ್ತಿದ್ದಾಳೆ ಅಂತ ಗಿಫ್ಟ್ ಕೊಡ್ತಾ ಇದ್ದಾಳೆ ವಾಷಿಂಗ್ ಮಿಷಿನ್. ಚಾಕ್ಲೇಟಿಂದ ಈಗ ವಾಷಿಂಗ್ ಮಿಷಿನ್ ಗಿಫ್ಟಿಗೆ ಬಂದಿದ್ದೇವೆ ನಾವು.
Full rich ಲಿಕ್ಕಿ. ನೆಕ್ಸ್ಟ್ ಐಫೋನ್ ತೆಗೆದುಕೊಡ್ತಾಳೆ ನನಗೆ. ವಾಷಿಂಗ್ ಮಿಷನ್ ತಗೊಳ್ಳಿಕ್ಕೆ ಬಂದಿವಿ, ಸರ್ಪ್ರೈಸ್ ಅಮ್ಮನಿಗೆ. ಎಂತ ಸಿಲ್ಲ ಸುಳ್ಳದಲ್ಲ, ಅಮ್ಮನಿಗೊಂದು ಸರ್ಪ್ರೈಸ್ ಕೊಡುವ ಅಂತ.
ಈ ವಿಡಿಯೋ ಉಂಟು.
ಬೊಕ್ಕ ಬೊಕ್ಕ ಏನು ಪಾತಿರ್ನ? ಅಮ್ಮನಿಗೆ ಸರ್ಪ್ರೈಸ್ ಕೊಡುವ ಅಂತ ಹೇಳಿ ವಾಷಿಂಗ್ ಮಿಷನ್ ತಗೊಳ್ಳಿಕ್ಕೆ ಬಂದಿದ್ದೇವೆ. ಮತ್ತೆ ಗೊತ್ತಿಲ್ಲ ವಾಷಿಂಗ್ ಮಿಷನ್ ಅಮ್ಮನಿಗೆ ತಗೊಳ್ಳೋದು. ಸೊ ಅದಕ್ಕೆ ಮೆಲ್ಲ ಮಾತಾಡ್ತೇವೆ, ಯಾಕಂದ್ರೆ ಇಲ್ಲಿ ತುಂಬ ಜನ ಇದ್ದಾರೆ, ಅದಕ್ಕೋಸ್ಕರ. ಸೊ ನಾನು ವಾಷಿಂಗ್ ಮಿಷನ್ ತಗೊಂಡು ನಾಳೆ ಡೆಲಿವರ್ ಆದರೆ ಅದು ವಿಡಿಯೋ ಹಾಕ್ತೇನೆ, ಇಲ್ಲದಿದ್ದರೆ ಮಂಡೇ ಡೆಲಿವರ್ ಆಗುತ್ತಂತೆ. ಬನ್ನಿ ನೋಡುವ. ವಾಷಿಂಗ್ ಮಿಷನ್ ತಗೊಂಡ್ವಿ. ಗಿಫ್ಟ್ ಯಾರ್ದು?
ನಂದು ನಂದಿದು ಗಿಫ್ಟ್.
ಎಂತ ಇವಳದ್ದು ಗಿಫ್ಟ್ ಅಂತೆ ನನಗೆ. ಅವಳು ನಂಗೆ ಕೊಡೆ ಗಿಫ್ಟ್ ಕೊಟ್ಟದಂತೆ, ಎಂತ ಸಹ ಕೊಡಲಿಲ್ಲ, ಒಂದು ಚಾಕ್ಲೇಟ್ ತಗೊಂಡು ಬಂದಿದ್ದಾಳೆ. ಈಗ ಹೋಗುವ ಸರ್ಪ್ರೈಸ್ ನನ್ನ ಅಮ್ಮನಿಗೆ, ನಾಳೆ ಮನೆಗೆ ಬರ್ತದೆ ಇದು. ಈಗ ಇಲ್ಲಿಂದ ನಾವು ಊಟ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿ ನೋಡಿ ಅಂತ ಎಷ್ಟೆಲ್ಲ ಅಪ್ಲಯನ್ಸಸ್ ಇದೆ. ನಾವು ಲಾಸ್ಟ್ ಟೈಮ್ ಬಂದಾಗ ಫ್ರಿಜ್ ತಗೊಂಡಿದ್ವಿ, ಈ ಸಲ ಬಂದಾಗ ವಾಷಿಂಗ್ ಮಿಷಿನ್ ಫುಲ್. ನಮ್ಮ ಮೇಡಮ್ ಇದ್ದಾರೆ. ಈಗ ಹೋಗುದು, ಹಸುವೆ ಆಗ್ತಾ ಉಂಟು ನಮಗೆ, ಹೊರಡುವ. ಈಗ ಒಂದು ಒಳ್ಳೆ ಮೀನು ಊಟ ಮಾಡಿ ಬರುವ. ಅಮ್ಮಕ್ಕನ ಹೋಟೆಲಿಗೆ ಬಂದಿದ್ದೇವೆ. ಈ ಬೈದಾನೆ ಪಂಡಲ ಫಸ್ಟ್ ಟೈಮ್ ಪಾತಿರ್ದಿ ಚೂರು
ಫಸ್ಟ್ ಟೈಮ್.
ನಿದ್ರೆ ಬರ್ತದಾ?
ಇಲ್ಲಿಂದ ನಾವು ಮುಂದೆ ಹೊರಟದ್ದೊಂದು ಮನೆ ಊಟ ಮಾಡುವ ಅಂತ. ಇಲ್ಲಿ ಮೀನು ಊಟ ಸಿಗ್ತದೆ, ಅದು ವೆಲ್ ವೆರಿ ಸಿಂಪಲ್ ಊಟ. ತುಂಬಾ ಖುಷಿ ಆಯ್ತು ನಮಗೆ. ಮಧ್ಯಾಹ್ನ ಒಂದು ಹೊಟ್ಟೆ ತುಂಬ ಊಟ ಮಾಡಿದ್ವಿ ಅಂತಲೇ ಹೇಳ್ಬೋದು.
ಬೇಕಿ ಎಂಚೊಂಡು ಇಲ್ಲದವನ ನಿಮಗೆ ಇವಳು ಬರ್ತಡೇದು ಗಿಫ್ಟ್ ತಗೊಂಡ್ಬಂದಾಳೆ. ಎಂತ ಗಿಫ್ಟ್? ಜೋರ್ ಪಾತಿರ್ ಮಾರಾಯ.
Washing machine.
Washing machine ತಂದಿದ್ದಾಳೆ. ಎಂತೆಲ್ಲ ತಂದಿದ್ದಾಳೆ. ಬೇಗ ಬೇಗ ಹದಿನೈದು ಸಾವಿರ ಕ್ರೆಡಿಟ್ ಮಾಡು.
ನಾ ಮಾಡ್ತೇನೆ ಮಾರ್ರೆ.
ಇಲ್ಲ, ಅವಳು ಫೋನ್ ಪೇ ತೋರಿಸ್ಲಿಕ್ಕೆ ಈಗ ಹದಿನೈದು ಸಾವಿರ. ನನಗೆ ನೋಡಿ, ಹದಿನೆಂಟು ವರ್ಷದ ಫ್ರೆಂಡ್ಶಿಪ್, ಹದಿನೆಂಟು ವರ್ಷದ ಫ್ರೆಂಡ್ಶಿಪ್ ಚಾಕ್ಲೇಟ್ ತಗೊಂಡು ಬಂದಿದ್ದಾಳೆ.
ಸಮ್ಮುಗೆ ಇದು ಇವಳಿಗೆ
ಇದು ಸಮ್ಮುಗೆ ಅಂತೆ. ಅಲ್ಲಿ ಒಬ್ಬ ಕಾಯ್ತಾ ಕೂತ್ಕೊಂಡಿದ್ದಾನೆ ನಿನ್ನದು ಬಗ್ಗೆ.
ಇವಳಿಗೆ ನಾನೇ. ಹಾ,
ಗಿಫ್ಟ್ ಬರ್ತಡೆ ಗಿಫ್ಟ್. ಫೋಟೋ ತೆಗೆಯುವ ಅಂತ ಹೇಳಿ ರೆಡಿ ಆಗ್ತದೆ. ಅಲ್ಪದಲ್ಲ. ಈಗ ನಾವು ಹೋಗುವ, ನಾವು ಈಗ ಹೊರಟು ಇಲ್ಲಿಂದ ಮಂಗಳೂರಿಂದ ಹೋಗಿ ಈಗ ಇನ್ನು ಸುರತ್ಕಲ್ಲಿಗೆ, ಸುರತ್ಕಲ್ಲಿಗೆ ಹೋಗಿ ಅಮ್ಮನನ್ನ ಪಿಕಪ್ ಮಾಡಿ ಅಲ್ಲಿಂದ ಮನೆಗೆ ಹೋಗುದು. ಯಾರು ನೋಡಿ ಮುಲ್ಕೊಂಡು ಕ್ಯಾಮರಾ.
ನನ್ನಮ್ಮ ನನ್ನ ತಂಗಿ ಮೀಟಿಂಗ್ಗೆ ಅಂತ ಹೇಳಿ ನಾನು ಕಲ್ತಿರೋ ಶಾಲೆಗೇ ಬಂದಿದ್ದರು. ಅವಳು ಇದೇ ಶಾಲೆಯಲ್ಲಿ ಓದ್ತಾ ಇರೋದ್ರಿಂದ ನಾನು ಹೊರಗಡೆ ಕಾಯ್ತಾ ಇದ್ದೆ. ಲಾಸ್ಟಿಗೆ ಅವಳ ಫ್ರೆಂಡ್ಸನ್ನೆಲ್ಲ ಕರ್ಕೊಂಡ್ಬಂದು ನಂಗೆ ಇಂಟ್ರಡ್ಯೂಸ್ ಮಾಡಿದ್ಲು. ಹಾಗೆಯೇ ಅಮ್ಮನ ಜೊತೆ ಸ್ವಲ್ಪ ನರ್ಸರಿಗೆ ಹೋಗಿ ಗಿಡ, ತರಕಾರಿ ಬೀಜಗಳನ್ನೆಲ್ಲ ತಗೊಂಡು ಮನೆಗೆ ಬಂದು ಬಿಸಿ ಬಿಸಿ ಫಿಶ್ ಫ್ರೈಯಲ್ಲಿ ಊಟ ಮಾಡಿದೆ. ಈ ವಿಡಿಯೋ ಹೀಗೇ ಮುಂದುವರಿತದೆ. ಸೊ ಮುಂದಿನ ವ್ಲಾಗ್ಗಾಗಿ ಕಾಯ್ತಾ ಇರಿ. ಹಾಗೂ ಅದರಲ್ಲಿ ನಾನು ಮಾಡಿದ ಸ್ಪೆಷಲ್ ಬೆ ದಮ್ ಬಿರಿಯಾನಿ ಸಹ ನಿಮಗೆ ತೋರಿಸ್ತೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ನನ್ನ ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಮುಂದಿನ ವಿಡಿಯೋಗೆ ಕಾಯ್ತಾ ಇರಿ. ಬಾಯ್.